ಬಜರಂಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಹಲೋ ಸ್ನೇಹಿತರೆ, ನಿಮಗೆ ಗೊತ್ತೇ, ಕೆಲವು ಮನೆಗಳು ಹೇಗಿರುತ್ತವೆ ಎಂದರೆ ಅಲ್ಲಿ LakshmiDevi ಎಂದಿಗೂ ಕಾಲಿಡುವುದಿಲ್ಲ. ಹೌದು, ನಾವು ಮಾಡುವ ಕೆಲವು ಸಣ್ಣ ಪುಟ್ಟ ತಪ್ಪುಗಳೇ ಲಕ್ಷ್ಮೀದೇವಿಯನ್ನು ಮನೆಯಿಂದ ದೂರ ಮಾಡುತ್ತವೆ. ಮತ್ತು ಯಾವಾಗ ಆಕೆ ಮನೆಯನ್ನು ಬಿಟ್ಟು ಹೋಗುತ್ತಾಳೋ ಅಲ್ಲಿ ದುಃಖ, ನೋವು ಮತ್ತು ಬಡತನ ಮಾತ್ರ ಉಳಿಯುತ್ತದೆ. ಇವತ್ತಿನ ವಿಡಿಯೋದಲ್ಲಿ ನಾವು ತಿಳಿಯೋಣ. ವೀಕ್ಷಕರೇ, ನನ್ನದೊಂದು ಸಣ್ಣ ವಿನಂತಿ, ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟಲ್ಲಿ ಜೈ ಮಹಾಲಕ್ಷ್ಮಿ ಅಥವಾ ನಿಮಗೆ ಇಷ್ಟವಾದ ದೇವರ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಒಂದು ಚಿಕ್ಕ ಹಳ್ಳಿಯಲ್ಲಿ ಸುತ್ತಲೂ ಗದ್ದೆಗಳು, ಮಣ್ಣಿನ ದಾರಿಗಳು ಮತ್ತು ಮಣ್ಣಿನ ಹಳ್ಳಿಯ ವಾಸನೆ. ಹಳ್ಳಿಯ ಮಧ್ಯದಲ್ಲಿ ರಾಘವ ಶೆಟ್ಟರ ಮನೆ ಇತ್ತು. ರಾಘವ ಶೆಟ್ಟರು ದೊಡ್ಡ ಜಮೀನುದಾರರೇನೋ ಆಗಿರಲಿಲ್ಲ, ಆದರೆ ತುಂಬ ದುಡಿಯುವ ಮತ್ತು ಒಳ್ಳೆಯ ಮನುಷ್ಯರಾಗಿದ್ದರು. ಹಳ್ಳಿಯಲ್ಲಿ ಎಲ್ಲರೂ ಅವರನ್ನು ಗೌರವದಿಂದ ಶೆಟ್ಟರು ಎಂದು ಕರೆಯುತ್ತಿದ್ದರು. ಅವರ ಧಾನ್ಯದ ಒಂದು ಸಣ್ಣ ವ್ಯಾಪಾರವಿತ್ತು. ಅದು ಬಹಳ ಚೆನ್ನಾಗಿ ನಡೀತಿತ್ತು. ಬೆಳಗ್ಗೆ ಸೂರ್ಯ ಹುಟ್ಟುವ ಮೊದಲೇ ಅವರು ಕೆಲಸಕ್ಕೆ ಹೊರಡುತ್ತಿದ್ದರು ಮತ್ತು ಸಂಜೆ ದಣಿದು ಮನೆಗೆ ಬಂದಾಗ ಅವರ ಹೆಂಡತಿ ಸಾವಿತ್ರಮ್ಮ ಬಾಗಿಲಲ್ಲೇ ನಿಂತು ನಗುಮುಖದಿಂದ ಸ್ವಾಗತಿಸುತ್ತಿದ್ದಳು. ಸಾವಿತ್ರಮ್ಮ ತುಂಬ ಶಾಂತ ಮತ್ತು ತಾಳ್ಮೆ ಇರುವ ಹೆಂಗಸು. ಮುಖದಲ್ಲಿ ಯಾವಾಗಲೂ ಸರಳತೆ ಕಾಣುತ್ತಿತ್ತು. ಹಣೆ ಮೇಲೆ ಚಿಕ್ಕದೊಂದು ಬೊಟ್ಟು, ಸೀರೆಯ ಸೆರಗು ತಲೆಯ ಮೇಲೆ ಇರುತ್ತಿತ್ತು. ಅವಳು ನಂಬಿದಳು, ಮನೆಯ ನಿಜವಾದ ಸೌಂದರ್ಯ ಇರುವುದು ಬಂಗಾರ ಬೆಳ್ಳಿಯಲ್ಲಿ ಅಲ್ಲ, ಬದಲಾಗಿ ಸ್ವಚ್ಛತೆ ಮತ್ತು ಒಳ್ಳೆಯ ಮನಸ್ಸಿನಲ್ಲಿ ಎಂದು. ಪ್ರತಿದಿನ ಬೆಳಿಗ್ಗೆ ಸೂರ್ಯ ಹುಟ್ಟುವ ಮೊದಲೇ ಎದ್ದು ಅಂಗಳ ಗುಡಿಸುತ್ತಿದ್ದಳು, ತುಳಸಿಗೆ ನೀರು ಹಾಕುತ್ತಿದ್ದಳು ಮತ್ತು ನಂತರ ದೀಪವನ್ನು ಹಚ್ಚುತ್ತಿದ್ದಳು. ಇದೇ ಅವಳ ದಿನದ ಕೆಲಸವಾಗಿತ್ತು. ಸರಳವಾದ ಭಕ್ತಿ. ಆ ಭಕ್ತಿಯಲ್ಲಿ ಒಂದು ಶಿಸ್ತು ಇತ್ತು. ಹಳ್ಳಿಯ ಹೆಂಗಸರು ಆಗಾಗ ಹೇಳುತ್ತಿದ್ದರು, ಶೆಟ್ಟರ ಹೆಂಡತಿ ಮನೆಯಲ್ಲಿ ಸ್ವತಃ ಲಕ್ಷ್ಮೀದೇವಿಯೇ ಇದ್ದಾಳೆ ಎಂದು ಹೇಳುತ್ತಿದ್ದರು. ರಾಘವ ಶೆಟ್ಟರು ಮತ್ತು ಸಾವಿತ್ರಮ್ಮನಿಗೆ ಒಬ್ಬನೇ ಮಗನಿದ್ದ. ಅವನ ಹೆಸರು ಅರ್ಜುನ್. ಆಗ ತಾನೇ 20 ವರ್ಷದ ಯುವಕ. ಅವನು ಒಳ್ಳೆಯ ಸಂಸ್ಕಾರದಲ್ಲಿ ಬೆಳೆದಿದ್ದ. ಅರ್ಜುನ್ ದಿನವಿಡೀ ಅಪ್ಪನ ಕೆಲಸದಲ್ಲಿ ಸಹಾಯ ಮಾಡುತ್ತಿದ್ದ ಮತ್ತು ರಾತ್ರಿ ಅಮ್ಮನ ಬಳಿ ಕುಳಿತು ಅವಳ ಮಾತುಗಳನ್ನು ಕೇಳುತ್ತಿದ್ದ.
ಅವನು ಅಮ್ಮನಿಗೆ ಹೇಳುತ್ತಿದ್ದ, ಅಮ್ಮ, ನೀವು ತುಳಸಿ ಗಿಡದ ಬಳಿ ದೀಪ ಹಚ್ಚಿದಾಗ ನಿಜವಾಗಿಯೂ ಲಕ್ಷ್ಮೀದೇವಿಯೇ ಮನೆಗೆ ಬಂದ ಹಾಗೆ ಅನ್ನಿಸುತ್ತದೆ ಎಂದು ಹೇಳುತ್ತಾನೆ. ಅದಕ್ಕೆ ಸಾವಿತ್ರಮ್ಮ ನಗುತ್ತಾ ಹೇಳುತ್ತಾರೆ, ಮಗು, ದೇವಿಯ ಸ್ವಚ್ಛತೆ ಮತ್ತು ನಂಬಿಕೆ ಇರುವ ಪ್ರತಿಯೊಂದು ಮನೆಯಲ್ಲೂ ಇರುತ್ತಾಳೆ. ಕೇವಲ ಅವಳನ್ನು ನಂಬುವ ಮನಸ್ಸು ಬೇಕು ಎಂದು ಹೇಳುತ್ತಾಳೆ. ಸಮಯ ಕಳೆದಂತೆ ಮನೆಯಲ್ಲಿ ಎಲ್ಲವೂ ಚೆನ್ನಾಗಿಯೇ ನಡೆಯುತ್ತಿತ್ತು. ಆದರೆ ವಿಧಿ ಆಟವೇ ಬೇರೆ ಇರುತ್ತದೆ. ಒಂದು ದಿನ ಸಾವಿತ್ರಮ್ಮನಿಗೆ ಸ್ವಲ್ಪ ಜ್ವರ ಬಂತು. ಅವಳು 2 ದಿನದಲ್ಲಿ ಕಡಿಮೆಯಾಗುತ್ತದೆ ಎಂದುಕೊಂಡಳು. ಆದರೆ ಆ ಜ್ವರ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಾ ಹೋಯಿತು. ಮೊದಲು ಸುಸ್ತು, ನಂತರ ನಿಶಕ್ತಿ ಮತ್ತು ನಿಧಾನವಾಗಿ ಪರಿಸ್ಥಿತಿ ಎಷ್ಟರ ಮಟ್ಟಿಗೆ ಕೆಟ್ಟಿತೆಂದರೆ ಅವಳಿಗೆ ಅಡುಗೆ ಮನೆಯವರೆಗೂ ಹೋಗಲು ಆಗಲಿಲ್ಲ. ರಾಘವ ಶೆಟ್ಟರು ಹಳ್ಳಿಯ ವೈದ್ಯರನ್ನು ಕರೆಸಿದರು. ವೈದ್ಯರು ನಾಡಿ ನೋಡಿ ಕೆಲವು ಗಿಡಮೂಲಿಕೆಗಳನ್ನು ಕೊಟ್ಟರು. ಆದರೆ ಜ್ವರ ಕಡಿಮೆಯಾಗಲಿಲ್ಲ. ದಿನದಿಂದ ದಿನಕ್ಕೆ ಸಾವಿತ್ರಮ್ಮನ ಆರೋಗ್ಯ ಕೆಡುತ್ತಾ ಸಾಗಿತು. ಮನೆಯ ವಾತಾವರಣವು ಮೊದಲು ನಗು ಮತ್ತು ಪೂಜೆ ಸದ್ದಿನಿಂದ ತುಂಬಿರುತ್ತಿತ್ತು. ಈಗ ನಿಶ್ಶಬ್ದವಾಗಿತ್ತು. ರಾಘವ ಶೆಟ್ಟರು ಆಗಾಗ ರಾತ್ರಿ ಅಂಗಳದಲ್ಲಿ ಕುಳಿತು ಯೋಚಿಸುತ್ತಿದ್ದರು. ಏಕೆ ಇದ್ದಕ್ಕಿದ್ದಂತೆ ಇದೆಲ್ಲ ಆಯಿತು? ನನ್ನ ಸಂಪಾದನೆಯಲ್ಲಿ ಏನಾದರೂ ತಪ್ಪಿದೆಯೇ? ಅಥವಾ ನಾವು ಯಾರ ಮನಸ್ಸನ್ನಾದರೂ ನೋವನ್ನು ಕೊಟ್ಟಿದ್ದೇವೆಯೇ? ಅವರು ಮೇಲಕ್ಕೆ ಆಕಾಶದ ಕಡೆಗೆ ನೋಡುತ್ತಾ ಮನಸ್ಸಿನಲ್ಲೇ ಲಕ್ಷ್ಮೀದೇವಿಗೆ ಹೇಳುತ್ತಿದ್ದರು, ತಾಯಿ, ಯಾವುದೇ ತಪ್ಪಾಗಿದ್ದರೆ ನಮ್ಮನ್ನು ಕ್ಷಮಿಸು ಎಂದು ಹೇಳುತ್ತಾನೆ. ಅದರ ಉತ್ತರವಾಗಿ ಕೇವಲ ಗಾಳಿಯ ಸದ್ದು ಮಾತ್ರ ಕೇಳಿಸುತ್ತಿತ್ತು. ಅರ್ಜುನ್ ಪ್ರತಿಕ್ಷಣ ಅಮ್ಮನ ಬಳಿ ಇರುತ್ತಿದ್ದ. ಅವಳಿಗಾಗಿ ಕಷಾಯ ಮಾಡುತ್ತಿದ್ದ, ತಲೆ ಒತ್ತುತ್ತಿದ್ದ ಮತ್ತು ನಿಧಾನವಾಗಿ ಮನೆಯ ಮುಖ್ಯ ಆಧಾರವೇ ಅಮ್ಮ ಎಂದು ಅರ್ಥ ಮಾಡಿಕೊಳ್ಳುತ್ತಿದ್ದ. ಸಾವಿತ್ರಮ್ಮ ಅನಾರೋಗ್ಯಕ್ಕೆ ಒಳಗಾದ ತಕ್ಷಣ ಮನೆಯ ಇಡೀ ವ್ಯವಸ್ಥೆಯೇ ಬದಲಾಗಿ ಹೋಗಿತ್ತು. ಯಾವ ಅಡುಗೆ ಮನೆ ಯಾವಾಗಲೂ ಹೊಳೆಯುತ್ತಿತ್ತೋ ಈಗ ಹಾಗೆ ಇರಲಿಲ್ಲ. ಸ್ವಚ್ಛತೆಯಲ್ಲಿ ಕಡಿಮೆ ಆಗತೊಡಗಿತು. ಪೂಜೆಯು ಕೆಲವೊಮ್ಮೆ ಆಗುತ್ತಿತ್ತು, ಕೆಲವೊಮ್ಮೆ ಇಲ್ಲ. ನಿಧಾನವಾಗಿ ಮನೆಯ ಗುರುತಾಗಿದ್ದ ಆ ಪವಿತ್ರತೆ ಕಡಿಮೆಯಾದಂತೆ ಆಯಿತು. ಒಂದು ರಾತ್ರಿ ಶೆಟ್ಟರು ತಮ್ಮ ಹೆಂಡತಿಯ ತಲೆಯ ಬಳಿ ಕುಳಿತಿದ್ದರು. ಅವರು ಹೇಳುತ್ತಾರೆ, ಸಾವಿತ್ರಿ, ನಾನೀಗ ಅರ್ಜುನನ ಮದುವೆ ಮಾಡೋಣ ಎಂದು ಯೋಚಿಸುತ್ತಿದ್ದೇನೆ ಎಂದು ಹೇಳುತ್ತಾನೆ. ಅದಕ್ಕೆ ಸಾವಿತ್ರಮ್ಮ ಹೇಳುತ್ತಾರೆ, ಇಷ್ಟು ಬೇಗನೆ? ಅವನಿನ್ನೂ ಚಿಕ್ಕವನು ಎಂದು ಹೇಳುತ್ತಾಳೆ. ಅದಕ್ಕೆ ರಾಘವ ಶೆಟ್ಟರು ಹೇಳುತ್ತಾರೆ, ಈಗ ಅವನು ಚಿಕ್ಕವನಲ್ಲ.
ಮನೆಯ ಜವಾಬ್ದಾರಿ ಹೊರುವ ಸಮಯ ಬಂದಿದೆ ಮತ್ತು ನೀನು ಇರುವಾಗಲೇ ಹೊಸ ಸೊಸೆಯನ್ನು ನಿನ್ನ ಕಣ್ಣಾರೆ ನೋಡಿಕೋ ಎಂದು ನಾನು ಬಯಸುತ್ತಿದ್ದೇನೆ. ಹೀಗೆ ಹೇಳುತ್ತಾ ಅವರ ಧ್ವನಿ ಭಾರವಾಯಿತು. ಸಾವಿತ್ರಮ್ಮ ಕೆಲವು ಕ್ಷಣ ಯೋಚಿಸಿದಳು. ನಂತರ ಹೇಳುತ್ತಾಳೆ, ನಿಮಗೆ ಇದೇ ಸರಿ ಎನಿಸಿದರೆ ಮಾಡಿಬಿಡಿ ಎಂದು ಹೇಳುತ್ತಾಳೆ. ಮರುದಿನವೇ ಅವರು ತನ್ನ ಮಗನಿಗೆ ಒಳ್ಳೆಯ ನಡತೆಯುಳ್ಳ ಮತ್ತು ಸಂಸ್ಕಾರವಂತ ಹುಡುಗಿಯನ್ನು ಹುಡುಕಲು ನಿರ್ಧರಿಸಿದರು. ಅವಳು ತನ್ನ ಹೆಂಡತಿಯಂತೆಯೇ ಮನೆಯನ್ನು ಮತ್ತೆ ಚೆನ್ನಾಗಿ ನೋಡಿಕೊಳ್ಳಬೇಕು. ಹಳ್ಳಿಯಲ್ಲಿ ಸುದ್ದಿ ಹರಡಿತು. ರಾಘವ ಶೆಟ್ಟರು ತನ್ನ ಮಗ ಅರ್ಜುನನಿಗೆ ಸೊಸೆಯನ್ನು ಹುಡುಕುತ್ತಿದ್ದಾರೆ ಎಂದು ಕಟ್ಟೆಗಳ ಮೇಲೆ ಕುಳಿತ ಹಿರಿಯರಾಗಲಿ ಅಥವಾ ಬಾವಿ ಬಳಿ ಮಾತನಾಡುತ್ತಿದ್ದ ಮಹಿಳೆಯರಾಗಲಿ ಎಲ್ಲರ ನಡುವೆ ಇದೇ ಮಾತು ಓಡಾಡುತ್ತಿತ್ತು. ಕೆಲವರು ಹೇಳುತ್ತಿದ್ದರು, ಶೆಟ್ಟರಿಗೆ ದೊಡ್ಡ ಮನೆತನದ ಸೊಸೆ ಬೇಕಾಗಬಹುದು. ಇನ್ನು ಕೆಲವರು ಉತ್ತರಿಸುತ್ತಿದ್ದರು, ಇಲ್ಲ, ಅವರು ಸರಳ ಮತ್ತು ಸಂಸ್ಕಾರವಿರುವ ಮನೆಯ ಹುಡುಗಿಯನ್ನೇ ಇಷ್ಟಪಡುತ್ತಾರೆ. ನಿಧಾನವಾಗಿ ಈ ಮಾತು ಇಡೀ ಊರಿಗೆಲ್ಲ ಹರಡಿತು. ರಾಘವ ಶೆಟ್ಟರು ತನ್ನ ಮಗನ ಮದುವೆ ಮಾಡಲು ತಯಾರಿ ನಡೆಸುತ್ತಿದ್ದಾರೆಂದು ಎಲ್ಲರಿಗೂ ತಿಳಿದಿತ್ತು. ಸಂಬಂಧಗಳ ಮಾತುಕತೆ ಶುರುವಾದಾಗ ಅಕ್ಕಪಕ್ಕದ ಹಳ್ಳಿಗಳಿಂದ ಜನರು ಸಲಹೆ ನೀಡಲು ಬರಲಾರಂಭಿಸಿದರು. ಪ್ರತಿಯೊಬ್ಬರೂ ತಮ್ಮ ಮನೆಯ ಮಗಳನ್ನು ಹೊಗಳುತ್ತಿದ್ದರು. ಶೆಟ್ಟರು ಎಲ್ಲರ ಮಾತು ಕೇಳುತ್ತಿದ್ದರು. ಆದರೆ ಪ್ರತಿ ಬಾರಿಯೂ ಅವರ ಮನಸ್ಸಿನಲ್ಲಿ ಒಂದೇ ಮಾತು ಬರುತ್ತಿತ್ತು: ಸೌಂದರ್ಯ ಅಥವಾ ದುಡ್ಡಿನಿಂದ ಮನೆ ನಡೆಯುವುದಿಲ್ಲ. ಮನೆ ನಡೆಯುವುದು ಒಳ್ಳೆಯ ನಡತೆ ಮತ್ತು ತಾಳ್ಮೆಯಿಂದ. ಅದೇ ಸಮಯದಲ್ಲಿ ಅವರ ಹಳೆಯ ಪರಿಚಯವುಳ್ಳ ಗೋವಿಂದಪ್ಪ ಭೇಟಿಯಾಗಲು ಬಂದ. ಅವನು ಹೇಳಿದ, ಶೆಟ್ಟರೆ, ನನ್ನ ಸಂಬಂಧಿಕರ ಮನೆಯಲ್ಲಿ ಒಬ್ಬಳು ಹುಡುಗಿ ಇದ್ದಾಳೆ. ಅವಳ ಹೆಸರು ಲತಾ. ಬಹಳ ಸರಳ, ಮನೆ ಕೆಲಸ ಬಲ್ಲವಳು ಮತ್ತು ಹಿರಿಯರನ್ನು ಗೌರವಿಸುವವಳು. ಅವಳು ನಿಮ್ಮ ಮನೆಗೆ ಸರಿ ಹೊಂದುತ್ತಾಳೆ ಎಂದು ನನಗೆ ಅನ್ನಿಸುತ್ತದೆ ಎಂದು ಹೇಳುತ್ತಾನೆ. ಅದಕ್ಕೆ ಶೆಟ್ಟರು ಹೇಳುತ್ತಾರೆ, ಒಳ್ಳೆಯದು, ನಾನು ಹೋಗಿ ನೋಡಿ ಬರುತ್ತೇನೆ ಎಂದು ಹೇಳುತ್ತಾನೆ. ಮರುದಿನ ಬೆಳಗ್ಗೆ ಅವರು ಒಬ್ಬರೇ ಹೊರಟರು. ಹಿಂದಿನ ಕಾಲದಲ್ಲಿ ತಂದೆಯೇ ಹೋಗಿ ಹುಡುಗಿಯನ್ನು ನೋಡುತ್ತಿದ್ದರು. ಮಧ್ಯಾಹ್ನದ ಹೊತ್ತಿಗೆ ಶೆಟ್ಟರು ಲತಾಳ ಮನೆ ಇದ್ದ ಹಳ್ಳಿಯನ್ನು ತಲುಪಿದರು. ಮನೆ ಸರಳವಾಗಿತ್ತು, ಅಂಗಳ ಸ್ವಚ್ಛವಾಗಿತ್ತು ಮತ್ತು ವಾತಾವರಣದಲ್ಲಿ ಸರಳತೆ ಇತ್ತು. ಲತಾಳ ತಂದೆ ಗೌರವದಿಂದ ಸ್ವಾಗತಿಸಿದರು. ಮಾತುಕತೆಯ ಮಧ್ಯೆ ಲತಾ ನೀರು ತಂದಳು. ತಲೆ ಬಗ್ಗಿಸಿ ಶಾಂತವಾಗಿ ಮತ್ತು ಸಂಸ್ಕಾರದಿಂದ. ಶೆಟ್ಟರು ಮನಸ್ಸಿನಲ್ಲಿ ಹೀಗೆ ಅಂದುಕೊಂಡರು, ಇವಳೇ ಆ ಹುಡುಗಿ, ಇವಳಲ್ಲಿ ಮನೆ ನಡೆಸುವ ತಿಳುವಳಿಕೆ ಇದೆ. ಅದೇ ದಿನ ಶೆಟ್ಟರು ಒಳ್ಳೆಯ ಸಂಬಂಧವನ್ನು ನಿಶ್ಚಯಿಸಿ ಹೀಗೆ ಹೇಳಿದರು, ಇನ್ನು ಒಳ್ಳೆಯ ದಿನ ನೋಡಿ ನಾನು ನನ್ನ ಸೊಸೆಯನ್ನು ಬೇಗನೆ ಮನೆಗೆ ಕರೆದುಕೊಂಡು ಹೋಗುತ್ತೇನೆ. ಮನೆಗೆ ಹಿಂದಿರುಗಿ ಅವರು ಸಾವಿತ್ರಮ್ಮನಿಗೆ ಹೀಗೆ ಹೇಳಿದರು, ನಾನು ಹುಡುಗಿಯನ್ನು ನೋಡಿದೆ, ಅವಳ ಹೆಸರು ಲತಾ, ಒಳ್ಳೆಯ ಸ್ವಭಾವ, ಬಹಳ ಒಳ್ಳೆಯವಳು, ಮುಖದಲ್ಲಿ ಸರಳತೆ ಇದೆ, ಕಣ್ಣುಗಳಲ್ಲಿ ಗೌರವ ಕಾಣುತ್ತಿದೆ ಎಂದು ಹೇಳುತ್ತಾರೆ. ಸಾವಿತ್ರಮ್ಮ ಹೀಗೆ ಹೇಳುತ್ತಾರೆ. ಸ್ನೇಹಿತರೆ, ಇಷ್ಟಕ್ಕೆ ಈ ಕಥೆನ ನಿಲ್ಲಿಸೋಣ. ಯಾಕಂದರೆ ಲಾಂಗ್ ವಿಡಿಯೋ ಆಗೋದ್ರೆ ಅಪ್ಲೋಡ್ಗೆ ಸಮಸ್ಯೆ ಆಗುತ್ತೆ. ಆದ್ದರಿಂದ ಈ ಕಥೆನ ಇಷ್ಟಕ್ಕೆ ನಿಲ್ಲಿಸ್ತೀನಿ. ತಾವು ಈ ಕತೆ ತುಂಬ ಸುಂದರವಾಗಿದೆ, ಎಲ್ಲರೂ ಇಷ್ಟಪಟ್ಟು ನೋಡಿ. ಹಾಗೆ ನನ್ನ ಕತೆಗೆ ಲೈಕು ಕಮೆಂಟು ಕೊಡಿ, ಸಬ್ಸ್ಕ್ರೈಬ್ ಆಗದಿದ್ದರೂ ಸಬ್ಸ್ಕ್ರೈಬ್ನೂ ಆಗಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ನಮಸ್ಕಾರಗಳು ಸ್ನೇಹಿತರೆ, ಮತ್ತೆ ನಿಮ್ಮನ್ನು ನೋಡ್ತೇನೆ.